S S L C ಪರೀಕ್ಷೆ ಹತ್ತಿರ ಬರುತ್ತಿದ್ದಂತೆ ಬಹುತೇಕ ವಿದ್ಯಾರ್ಥಿಗಳು ಒತ್ತಡವನ್ನು ಅನುಭವಿಸ್ತಾರೆ. ಆದರೆ ನೆನಪಿರಲಿ, ಇದು ನಿಮ್ಮ ಜೀವನದ ದೊಡ್ಡ ಪರೀಕ್ಷೆಯಲ್ಲ. ನಿಮ್ಮ ಯಶಸ್ಸು ಈ ಒಂದು ಪರೀಕ್ಷೆಯಿಂದ ಮಾತ್ರ ನಿರ್ಧಾರವಾಗೋದಿಲ್ಲ. ಆದರೆ ಇದು ನಿಮ್ಮ ಆತ್ಮವಿಶ್ವಾಸ, ಒತ್ತಡ ನಿರ್ವಹಣೆ ಮತ್ತು ಪರಿಶ್ರಮಕ್ಕೆ ಸವಾಲೊಡ್ಡುತ್ತೆ. ಈ ವಿಡಿಯೋದಲ್ಲಿ ನೀವು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮವಾಗಿ ಲಿಖಿತ ಪರೀಕ್ಷೆಯನ್ನು ಎದುರಿಸಲು ಮತ್ತು ಭವಿಷ್ಯದತ್ತ ದೃಢ ನಡಿಗೆ ಇಡಲು ಪ್ರೇರಣಾದಾಯಕ ಸಲಹೆಗಳನ್ನು ಪಡೀತೀರಿ. ಸರಿಯಾದ ರೀತಿಯಲ್ಲಿ ಹೇಗೆ ಪರೀಕ್ಷೆಗೆ ತಯಾರಿ? ಆತ್ಮವಿಶ್ವಾಸ ಹೆಚ್ಚಿಸಿ, ನೀವು ಖಂಡಿತ ಪಾಸಾಗ್ತೀರಿ. ನೀವು ಈಗಾಗಲೇ ಸಾಕಷ್ಟು ಕಲಿತಿದ್ದೀರಿ. ಹಗುರ ಮನಸ್ಥಿತಿಯಲ್ಲಿ ಒತ್ತಡವನ್ನು ಕಡಿಮೆ ಮಾಡಿಕೊಂಡು ಓದಲು ಪ್ರಾರಂಭಿಸಿ. ನಿಮ್ಮ ಅನುಭವ ಮತ್ತು ಕಲಿಕೆ ಮೇಲಿನ ನಂಬಿಕೆ ನೀವು ಉತ್ತಮವಾಗಿ ಪರೀಕ್ಷೆ ಎದುರಿಸಲು ಸಹಾಯ ಮಾಡುತ್ತೆ. ಸಮಯ ನಿರ್ವಹಣೆ. ಪ್ರತಿದಿನವೂ ಆರರಿಂದ ಎಂಟು ಗಂಟೆಗಳು ಓದುವ ಅಭ್ಯಾಸ ಮಾಡಿಕೊಳ್ಳಿ. ಪ್ರತಿ ವಿಷಯಕ್ಕೆ ಎರಡರಿಂದ ಮೂರು ಗಂಟೆ ಮೀಸಲಿರಿಸಿ ಮತ್ತು ಮಧ್ಯೆ ವಿಶ್ರಾಂತಿ ತೆಗೆದುಕೊಳ್ಳಿ. ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಪ್ರಾಕ್ಟೀಸ್ ಮಾಡಿ. ಪರೀಕ್ಷೆಗೆ ಹದಿನೈದು ದಿನ ಬಾಕಿ ಇದ್ದರೆ ನೀವು ಏನು ಮಾಡಬೇಕು? ಮೊದಲ ಐದು ದಿನ ಸಂಪೂರ್ಣ ಪಠ್ಯಕ್ರಮವನ್ನು ರಿವೈಸ್ ಮಾಡಿ. ಮುಖ್ಯ ಪಾಠ ಮತ್ತು ಅಂಶಗಳನ್ನು ಬರೆಯಿರಿ. ದೈನಂದಿನ ಗುರಿಗಳನ್ನು ಹೊಂದಿಸಿ ಮತ್ತು ಇದೆಲ್ಲ ಪೂರ್ಣಗೊಂಡಾಗ ತೃಪ್ತಿಯಿಂದ ಮುಂದೆ ಸಾಗಿ. ಮುಂದಿನ ಐದು ದಿನ ಪ್ರಶ್ನೆ ಪತ್ರಿಕೆ ಪ್ರಾಕ್ಟೀಸ್ ಮಾಡಿ. ಹಿಂದಿನ ಐದು ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಅವಲೋಕಿಸಿ. ಪ್ರತಿ ವಿಷಯಕ್ಕೆ ಪ್ರಮುಖ ಪ್ರಶ್ನೆಗಳ ಮಾದರಿ ಉತ್ತರ ಬರೆಯಿರಿ. ಕೊನೆಯ ಐದು ದಿನ ಮರು ಅವಲೋಕನ, ವಿಶ್ರಾಂತಿ ಮತ್ತು ಆತ್ಮವಿಶ್ವಾಸ. ಹೆಚ್ಚು ಒತ್ತಡ ಬೇಡ. ಇಷ್ಟು ದಿನ ಓದಿದ ಮೇಲೆ ನೀವು ಈಗ ಪರೀಕ್ಷೆ ಬರೆಯೋದು ಮಾತ್ರ ಬಾಕಿ ಇದೆ. ರಾತ್ರಿ ಏಳರಿಂದ ಎಂಟು ಗಂಟೆ ನಿದ್ರೆ ಮಾಡಿ, ಯೋಗ, ಧ್ಯಾನ ಅಥವಾ ಚಿಕ್ಕದೊಂದು ವಾಕ್ ಮಾಡಿ. ಪರೀಕ್ಷೆ ದಿನ ಆತ್ಮವಿಶ್ವಾಸದಿಂದ ಎದುರಿಸಲು ನಾಲ್ಕು ಮುಖ್ಯ ಟಿಪ್ಸ್. ಮೂವತ್ತು ನಿಮಿಷ ಮುಂಚಿತವಾಗಿ ಪರೀಕ್ಷಾ ಹಾಲ್ನಲ್ಲಿ ಹಾಜರಾಗಿರಿ. ಪ್ರಶ್ನೆ ಪತ್ರಿಕೆಯನ್ನು ಶಾಂತ ಮನಸ್ಸಿನಿಂದ ಓದಿ. ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ನೂರು ಪ್ರತಿಶತ ಪಾಸ್ ಆಗೋದು ಖಚಿತ. ಮೊದಲಿಗೆ ಸುಲಭ ಪ್ರಶ್ನೆಗಳಿಗೆ ಉತ್ತರಿಸಿ, ನಂತರ ಕಠಿಣ ಪ್ರಶ್ನೆಗಳ ಬಗ್ಗೆ ಗಮನ ಕೊಡಿ. ಟೈಮ್ ಮ್ಯಾನೇಜ್ಮೆಂಟ್. ಪ್ರತಿಯೊಂದು ಗಮನಾರ್ಹ ಪ್ರಶ್ನೆಗೆ ಹತ್ತರಿಂದ ಹನ್ನೆರಡು ನಿಮಿಷಗಳ ಸಮಯ ಹೊಂದಿಸಿ. ಪರೀಕ್ಷೆಯ ಬಳಿಕ ಭವಿಷ್ಯದ ಚಿಂತನೆಗಳು. ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ನಂತರ ನಿಮ್ಮ ಮಾರ್ಗವನ್ನು ಆಯ್ಕೆ ಮಾಡುವುದು ಬಹಳ ಮುಖ್ಯ. P U C, diploma, I T I ಮತ್ತು ಇತರ ವೃತ್ತಿಪರ ಕೋರ್ಸ್ಗಳು ನಿಮ್ಮ ಭವಿಷ್ಯವನ್ನು ಕಟ್ಟಲು ಸಹಾಯ ಮಾಡುತ್ತವೆ. ನಿಮ್ಮ ಉದ್ದೇಶ ಸ್ಪಷ್ಟವಾಗಿರಲಿ. ಏನು ಬೇಕೋ ನಿರ್ಧರಿಸಿ, ಅದನ್ನು ಸಾಧಿಸಲು ನೀವು ಈಗಲೇ ಶ್ರಮ ಹಾಕಿ. ನಿಮ್ಮ ಯಶಸ್ಸಿಗೆ ಒಂದು ಸ್ಪಷ್ಟ ಸಂದೇಶ. ನೀವು ಪರೀಕ್ಷೆಯಲ್ಲಿ ಶ್ರೇಷ್ಠವಾಗಿ ಮಾಡುವುದೇ ಮುಖ್ಯವಲ್ಲ, ನೀವು ಕಲಿತಿದ್ದನ್ನು ಹೇಗೆ ಅನ್ವಯಿಸ್ತೀರಿ ಎಂಬುದೇ ಮುಖ್ಯ. ನಿಮ್ಮ ಪೂರಕ ಪ್ರಯತ್ನ ನಿಮ್ಮ ಭವಿಷ್ಯವನ್ನು ಕಟ್ಟಲಿದೆ. ಎಲ್ಲವೂ ಸಾಧ್ಯ, ನೀವು ಪ್ರಯತ್ನ ಮಾಡಬೇಕು ಅಷ್ಟೇ.